ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು 2025ನೇ ವರ್ಷದ ವರ್ಷ ಭವಿಷ್ಯವನ್ನು ನೋಡೋಣ. ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು 20ರಿಂದ 30% ಸಂಖ್ಯಾಶಾಸ್ತ್ರ ನಿಮಗೇನು ಕೊಡುತ್ತೆ? ನಿಮ್ಮ ಜಾತಕ ಅಂತಕ್ಕಂಥದ್ದು 70 to 80% ಇದು ಆ್ಯಡ್ ಆನ್ ಆಗುತ್ತೆ ನಿಮ್ಮ ಜಾತಕಕ್ಕೆ. ಹಣೆ ಬರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈ ನ್ಯೂಮರಾಲಜಿ ಅಂತಕ್ಕಂಥದ್ದು ಸ್ನ್ಯಾಕ್ಸ್ ಥರ. ಇಲ್ಲೇನಾರ ಜಾತಕ ಚೆನ್ನಾಗಿದ್ಬಿಟ್ರೆ ನ್ಯೂಮರಾಲಜಿ ಮಿರಾಕಲ್ ಏನಾರ ನಂಬರ್ ಬಂದ್ಬಿಟ್ರೆ is miracle ಆಗೋಗ್ಬಿಡುತ್ತೆ. ಜಾತಕ ಚೆನ್ನಾಗಿದ್ದು ಇಲ್ಲಿ ವರ್ಸ್ಟಾಗಿದ್ದರೆ ಅಷ್ಟು ಮಿರಾಕಲ್ ಆಗಲ್ಲ, ತಕ್ಕ ಮಟ್ಟಿಗೆ ಹೋಗ್ತಾ ಇರುತ್ತೆ. ಸೊ ಎಲ್ಲವೂ ಬೇಕು ನಮಗೆ, ನ್ಯೂಮರಾಲಜಿನೂ ಬೇಕು, ವಾಸ್ತು ಬೇಕು, ಜಾತಕನೂ ಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅವಾಗ ಒಂದೊಂದೇ ಫಲ ಒಂದೊಂದೇ ಫಲ, ಯಾವ್ದ್ಯಾವ್ದು ಜಾಸ್ತಿ ಇದೆ ಅದು ಜಾಸ್ತಿ ಸಿಗ್ತಾ ಹೋಗುತ್ತೆ ಹಾಗೆ. ಸೊ ಈಗ ಇವತ್ತು ಸೀರೀಸ್ ನೋಡೋಣ. 7 series, 8 series, 9 series, last series ಅಂತ ಕರಿತೀವಿ. 7, 16, 25, ಹಾಗೆ 8, 17, 26, ಹಾಗೆ 9, 18, 27. ಈ ತಾರೀಕಿನಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ಯಾವ ತಿಂಗಳಿನಲ್ಲಿ ಹುಟ್ಟಿದ್ದೀರಾ ಇವತ್ತು ಹೇಳ್ಕೊಂಡು ಹೋಗೋಣ. ಫಸ್ಟು ಲಕ್ಕಿ ಡೇಟ್ಸ್ ಮತ್ತು ಕಲರ್ಸ್ನ ಕೊಟ್ಬೋಣ ಪ್ರತಿಯೊಬ್ಬರಿಗೂ ಕೂಡ. ಸೊ ಲಕ್ಕಿ ಡೇಟ್ಸ್ 7, 16, 25ನೇ ತಾರೀಕಿನಲ್ಲಿ ಹುಟ್ಟಿದ್ದೀರಾ, ನಿಮಗೆ ಲಕ್ಕಿ ಡೇಟ್ಸ್ ಬಂದ್ಬಿಟ್ಟು 1 and 4. ನೀವು ಈ ವರ್ಷದಲ್ಲಿ ಏನಕ್ಕೆ ಬೇಕಾದ್ರೂ ಬಳಸ್ಕೊಳ್ಳಿ. ನ್ಯೂ ಸ್ಟಾರ್ಟ್ಸ್, ಎಂಥ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೂ ಗುಡ್ ಡೇ, ಏನೋ ಗುಡ್ ನಂಬರ್ ಗುಡ್ ನಂಬರ್ ಕೇಳ್ತಿರಲ್ಲ ಎಲ್ಲರ, ಈ ವರ್ಷದಲ್ಲಿ ಉಪಯೋಗಿಸ್ಕೋಬೋದು. ಲಕ್ಕಿ ಕಲರ್ಸ್ ಬಂದ್ಬಿಟ್ಟು ಆರೆಂಜ್ ಮತ್ತು ರಾಯಲ್ ಬ್ಲೂ ಈ ವರ್ಷದಲ್ಲಿ ಉಪಯೋಗಿಸ್ಕೋಬೋದು. ನೆಕ್ಸ್ಟ್ ಹಾಗೆ 8, 17, 26 ಈ ತಾರೀಕಿನಲ್ಲಿ ಹುಟ್ಟಿದ್ದವರು 3, 5, 6 ಆ ಸೀರೀಸ್ ಡೇಟ್ಗಳನ್ನ ಉಪಯೋಗಿಸ್ಕೋಬೋದು. 3 series, 5 series, 6 series ಕೂಡಿದಾಗ 3 ಬರಬೇಕು, 5 ಬರಬೇಕು, 6 ಬರಬೇಕು. ಓಕೆ, ಆ ಡೇಟ್ಸ್ನ ಈ ವರ್ಷದಲ್ಲಿ ಉಪಯೋಗಿಸಿ. ಹಾಗೆ ಲಕ್ಕಿ ಕಲರ್ಸ್ ಬಂದ್ಬಿಟ್ಟು yellow, green, light blue. So ಈ ಒಂದು ಕಲರ್ಸ್ನ ಫಂಕ್ಷನ್ಸ್ಗಾಗಿರ್ಬೋದು, ಒಳ್ಳೊಳ್ಳೆ ಕಾರ್ಯಗಳಿಗಾಗಿರ್ಬೋದು, ಹೇಳ್ತಿರಲ್ಲ ಪಾಸಿಟಿವ್ ವೈಬ್ಸ್ ಬೇಕು, ಯಾವ ಕಲರ್ ಗುಡ್, ಯಾವ ಕಲರ್ ಗುಡ್, ಈ ವರ್ಷದಲ್ಲಿ ಉಪಯೋಗಿಸ್ಕೊಳ್ಳಿ, ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ನೆಕ್ಸ್ಟ್ ಹಾಗೆ 9, 18, 27 ಯಾರ್ಯಾರು ಹುಟ್ಟಿದ್ದೀರಾ, 1, 3, 9 ಈ 1 Series, 3 Series, 9 Series ಈ ವರ್ಷದಲ್ಲಿ ಉಪಯೋಗಿಸ್ಕೋಬೋದು. ಹಾಗೆ ಲಕ್ಕಿ ಕಲರ್ಸ್ ಬಂದ್ಬಿಟ್ಟು ಈ ವರ್ಷ ಆರೆಂಜ್, ಯೆಲ್ಲೋ, ರೆಡ್ ಈ ಕಲರ್ಸ್ನ ಅದ್ಭುತವಾಗಿ ಪಾಸಿಟಿವ್ ವೈಬ್ರೇಷನ್ಗೆ ನೀವು ಉಪಯೋಗಿಸ್ಕೋಬೋದು ಯಾವುದಕ್ಕೆ ಆಗಲಿ. ಈಗ ಯಾವ್ಯಾವ ತಿಂಗಳಲ್ಲಿ ಹುಟ್ಟಿದ್ದೀರಾ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತೀನಿ. ನಿಮ್ಮದು ತಿಂಗಳು ಹೇಳ್ತಾ ಇದ್ದೀನ, ಸೀರೀಸ್ದು ನೋಡ್ಕೊಂಡು ನೋಡ್ಕೊಂಡು ಹೋಗಿ ಮ್ಯಾಚ್ ಆಗಿಬಿಡುತ್ತೆ. ಸೊ ಹಾಗೆ ಇಲ್ಲಿ ಫಸ್ಟ್ ಒನ್ ಶುರು ಮಾಡೋಣ.
7 ಸೀರೀಸು ಜನವರಿ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ? 8 ಸೀರೀಸು ಸೆಪ್ಟೆಂಬರ್ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ? 9 ಸೀರೀಸು ಆಗಸ್ಟ್ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ? ನಿಮ್ಗೆ ಹೆಂಗಿರುತ್ತೆ ಈ ವರ್ಷ? ಸೊ ಈ ವರ್ಷ ಪರಿಶ್ರಮದ ವರ್ಷ ಅಂತ ತೋರಿಸ್ತಿದೆ. ತುಂಬ ಎಫರ್ಟ್ ಜಾಸ್ತಿ ಹಾಕಬೇಕು, ಸಕ್ಸಸ್ ಜಾಸ್ತಿ ಸಿಗುತ್ತೆ, ತುಂಬ ಸಕ್ಸಸ್ ಸಿಗುತ್ತೆ. ತುಂಬ ಅಬ್ಸ್ಟೆಕಲ್ಸ್ ಇರುತ್ತೆ, ಆದರೆ ತುಂಬ ಎಫರ್ಟ್ ಹಾಕಿದರೆ ಸಕ್ಸಸ್ ಗ್ಯಾರಂಟಿ. ಹಣಕಾಸಿನ ವರ್ಷ ಅಂತ ಹೇಳ್ತಾ ಇದೆ, ಒಳ್ಳೆ ಹಣ ಬರ್ತಕ್ಕಂಥ ವರ್ಷ ಈ ತಾರೀಕು ಅವರಿಗೆ. ಜಾತಕ ಏನಾರ ಚೆನ್ನಾಗಿದ್ಬಿಟ್ರೆ ಅಬ್ಬಬ್ಬ ಕೇಳಂಗೆ ಇಲ್ಲ, ಅಷ್ಟ್ರ ಮಟ್ಟಿಗೆ ಬರುತ್ತೆ. ಬಟ್ 20 to 30% ಅಷ್ಟು ನಿಮಗೆ ಹಣ ಕೊಟ್ಟೇ ಕೊಡುತ್ತೆ ನ್ಯೂಮರಾಲಜಿ. ಹಾಗೆ ಕಳೆದ ಕೆಲವು ವರ್ಷಗಳಲ್ಲಿ ಮಾಡಿದ ಎಲ್ಲ ಪರಿಶ್ರಮದ ಕೆಲಸಗಳಿಗೆ ಪ್ರತಿಫಲ ಪಡೆಯುವಿರಿ. ಹಿಂದೆ ತುಂಬ ಎಫರ್ಟ್ ಹಾಕಿರ್ತೀರ, ಫಲ ಸಿಕ್ಕಿರಲ್ಲ. ನಾನು ತುಂಬ ಎಫರ್ಟ್ ಹಾಕ್ತೆ, ಟೈಮೆಲ್ಲ ವೇಸ್ಟ್ ಆಗೋಯ್ತು, ಏನೂ ಸಿಕ್ಕಿಲ್ಲ ನನಗೆ ಜೀವನದಲ್ಲಿ ಅಂದಾಗ ಈ ವರ್ಷದಲ್ಲಿ ಭಗವಂತ ನಿಮಗೆ ಕೊಡ್ತಕ್ಕಂಥದ್ದು ಫಲಗಳಿಗೆ ಪ್ರಯತ್ನಗಳಿಗೆ ಫಲ ಹೆಚ್ಚಾಗಿ ತೋರಿಸ್ತಾ ಇದೆ. ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ ಈ ಸೀರೀಸ್ ಅವ್ರಿಗೆಲ್ಲ. ಈ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ರೆ ನೇಮ್ ಆ್ಯಂಡ್ ಫೇಮ್ ವಿಪರೀತ. ಹಾಗೆ ಆರೋಗ್ಯದಲ್ಲಿ ಸಮಸ್ಯೆಗಳು, ಚೆನ್ನಾಗಿ ತಿನ್ಬಿಡೋದು, ಹೊಟ್ಟೆ ಬಂದ್ಬಿಡೋದು, ಅಥವಾ ಏನೋ ಅದು ಪೇನು ಇದು ಪೇನು ತಲೆನೋವು ಅಂತ ಕೂತ್ಕೊಳ್ಳೋದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಎಚ್ಚರ ವಹಿಸ್ಕೊಳ್ಳಿ. ನೆಕ್ಸ್ಟು 7 Series ಫೆಬ್ರವರಿ ಹಾಗೂ ನವೆಂಬರ್ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ? 8 Series ಜನವರಿ ಹಾಗೆ ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ? 9 Series September ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ? ನಿಮ್ಗೆ ಹೆಂಗಿರುತ್ತೆ ಈ ವರ್ಷ? ತುಂಬ ಬದಲಾವಣೆಯ ವರ್ಷ ತೋರಿಸ್ತಾ ಇದೆ, ತುಂಬ ಚೇಂಜಸ್. ಯಾವ ಸಂಬಂಧ ಬೇಕು ಅದನ್ನ ಇಟ್ಕೋತೀರಾ, ಯಾವ ಸಂಬಂಧ ಬೇಡ ಕಿತ್ತು ಬಿಸಾಕ್ತೀರಾ, ಯಾವುದು ಒಳ್ಳೇದು ಕೆಟ್ಟದ್ದು ತುಂಬ ಥಿಂಕ್ ಮಾಡ್ತೀರಾ, ನಂಗೆ ಒಳ್ಳೇದು ಯಾವ್ದು ಬೇಕೋ ಅಳವಡಿಸ್ಕೋತೀರಾ, ಕೆಟ್ಟದ್ದನ್ನು ಬಿಡ್ತೀರಾ. ಏನೇ ಅಡಿಕ್ಷನ್ ಇದ್ದರೂ ಬಿಡಲಿಕ್ಕೆ ಒಂದು ಒಳ್ಳೆಯ ವರ್ಷ. ಕೇಳ್ತಾ ಇರ್ತಾರಲ್ಲ, ಸಾರ್ ನಮ್ಮ ಯಜಮಾನಿಗೆ ಡ್ರಿಂಕ್ಸ್ ಅಭ್ಯಾಸ ಇದೆ, ಆ ಅಡಿಕ್ಷನ್ ಇದೆ, ಈ ಅಡಿಕ್ಷನ್ ಇದೆ, ಬಿಡಲಿಕ್ಕೆ ಈ ವರ್ಷ ಯಾರಿಗೆ? ಈ ಒಂದು ತಿಂಗಳವ್ರಿಗೆ ಅದ್ಭುತವಾಗಿರ್ತಕ್ಕಂಥ ವರ್ಷ. ಹಾಗೆ ಇಂದಿನ ಸಂಗತಿಗಳು ನಿಮಗೆ ನೋವನ್ನು ಉಂಟು ಮಾಡಿರ್ಬೋದು, ತೊಂದರೆ ಬಂದಿರ್ಬೋದು, ಅದೆಲ್ಲ ಮರೆತುಬಿಡಿ, ತಲೆ ಕೆಡಿಸ್ಕೊಬಿಡಿ. ಮುಂದಿನ 9 ವರ್ಷಕ್ಕೆ ಪ್ಲ್ಯಾನ್ ಮಾಡ್ತಕ್ಕಂಥ ತೋರಿಸ್ತಾ ಇದೆ. ಕೊನೆಯ 3 ತಿಂಗಳಲ್ಲಿ ಚೆನ್ನಾಗಿ ಪ್ಲ್ಯಾನ್ ಮಾಡ್ತೀರಾ. ಮುಂದಿನ 9 ವರ್ಷ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಈ ರೀತಿ ಹೋಗಬೇಕು ಜೀವನದಲ್ಲಿ, ಈ ರೀತಿ ನಂಗೆ ಒಳ್ಳೇದಾಗುತ್ತೆ, ಪ್ಲ್ಯಾನ್ಡಾಗಿ ಹೋಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಸೊ ಹಾಗೆ ಈ ಹಾದಿಯಲ್ಲಿ ಸುಳ್ಳು ಸುಳ್ಳು ಹೇಳೋರು ತುಂಬ ಬರ್ತಾರೆ. ಏ ನೀನು ಹೋಗ್ತಾ ಇರೋದೇ ತಪ್ಪು, ಹಾಳಾಗೋಯ್ತೀಯ, ಹಂಗೆ ಹಿಂಗೆ ಅಂತ ಯಾಕೆಂದರೆ ಹೊಟ್ಟೆ ಕಿಚ್ಚಿರೋರು ಬರ್ತಾರೆ ನಿಮ್ಗೆ ಹೇಳೋಕ್ಕೆ, ತಲೆ ಕೆಡ್ಸ್ಕೊಬೇಡಿ, ಬಂದೇ ಬರ್ತಾರೆ, don't care, ಬಿಸಾಕಿ. ಸೊ ಎಲ್ಲ ವಿಚಾರದಲ್ಲೂ ಕೂಡ ಸಕ್ಸಸ್ ಇರ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಅಂದರೆ ಬದಲಾವಣೆ ಮಾಡ್ಕೊಂಡು ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಮುಂದೆ ಸಕ್ಸಸ್ ಆಗ್ತಕ್ಕಂಥದ್ದು ಅದ್ಭುತವಾಗಿ ಈ ಸೀರೀಸ್ ಅವ್ರಿಗೆ ತೋರಿಸ್ತಾ ಇದೆ. ನೆಕ್ಸ್ಟ್ 7 Series March ಮತ್ತು ಡಿಸೆಂಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ? ಹಾಗೆ 8 Series ಫೆಬ್ರವರಿ ಹಾಗೆ ನವೆಂಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ? ಹಾಗೆ 9 Series ಜನವರಿ ಹಾಗೆ ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ? ನಿಮ್ಗೆ ಹೆಂಗಿರುತ್ತೆ ಈ ವರ್ಷ? ಹೊಸ ಹೊಸ ಆರಂಭ, ನ್ಯೂ ಸ್ಟಾರ್ಟ್. ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಒಂದು ಒಳ್ಳೇದೇನೋ ಒಂದು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಬೇಕು, ಏನೋ ಒಂದು ಹೊಸ ಸ್ಟಾರ್ಟ್ ಮಾಡ್ತೀರಾ. ಎಕ್ಸಲೆಂಟ್ ಇಯರ್, ಎಕ್ಸಲೆಂಟ್ ಇಯರ್, ತುಂಬ ಬ್ಯುಸಿ ಆಗ್ತಕ್ಕಂಥ ಇಯರ್ ಆಗುತ್ತೆ. ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ, ವೃತ್ತಿಯಲ್ಲಿ ಅದೃಷ್ಟ.
ತುಂಬ will power ಜಾಸ್ತಿ ಆಗ್ತಕ್ಕಂಥದ್ದು, ಪವರ್ ಜಾಸ್ತಿ ಆಗ್ತಕ್ಕಂಥದ್ದು, ಖುಷಿ ಖುಷಿಯಾಗಿರ್ತಕ್ಕಂಥದ್ದು ಅಂಥ ಒಂದು ಇಯರು ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಆರಂಭಿಸಿದ ಯಾವುದೇ ಕಾರ್ಯವು ದೀರ್ಘಕಾಲದವರೆಗೆ ಉಳಿತಕ್ಕಂಥದ್ದು ತೋರಿಸ್ತಾ ಇದೆ. ಅಂದರೆ ಪರ್ಮನೆಂಟು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ವರ್ಷ ಇರುತ್ತೆ, ಫ್ಲಾಪ್ ಆಗಲ್ಲ ಅಷ್ಟು. ಸೊ ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಒಳ್ಳೆ ದುಡ್ಡು ಬರ್ತಕ್ಕಂಥ ಇಯರ್ ತೋರಿಸ್ತಾ ಇದೆ. ಎಲ್ಲ ವಿಚಾರದಲ್ಲೂ ಎಕ್ಸಲೆಂಟ್. ನೆಕ್ಸ್ಟ್ ಹಾಗೆ 7 ಸೀರೀಸು ಏಪ್ರಿಲ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 8 Series March and December ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 9 Series ಫೆಬ್ರವರಿ ಹಾಗೂ ನವೆಂಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ನಿಮ್ಗೆ ಹೆಂಗಿರುತ್ತೆ ಈ ವರ್ಷ ಅಂತಕ್ಕಂಥದ್ದು ನೋಡೋಣ. ನೀವೇನೇ ಸ್ಟಾರ್ಟ್ ಮಾಡಿದರೂ ಸ್ಲೋ ಇರುತ್ತೆ ಈ ವರ್ಷ, ತುಂಬ ಸ್ಲೋ. ಸ್ಟಾರ್ಟ್ ಮಾಡಿ ಡಿಲೇ ಡಿಲೇ ಡಿಲೇ, ಎಲ್ಲಿ ನೋಡಿದರೂ ಸ್ಲೋ. ಖರ್ಚು ಜಾಸ್ತಿ ಇರತಕ್ಕಂಥ ವರ್ಷ ಆಗುತ್ತೆ. ಹಾಗೆ ತುಂಬ ಟೈಮ್ ವೇಸ್ಟ್ ಆಗ್ತಕ್ಕಂಥದ್ದು, ತುಂಬ ಪವರ್ ವೇಸ್ಟ್ ಮಾಡ್ಕೊಳ್ತಕ್ಕಂಥದ್ದು, ತುಂಬ ಎಫರ್ಟ್ ಆಗ್ತದೆ ಯಾವುದೋ ಕೆಲಸಕ್ಕೋಸ್ಕರ, ಫೇಲ್ಯೂರ್ ಆಗೋಯ್ತು, ಎಲ್ಲ ನಂದೆಲ್ಲ ಜೀವನನೇ ಕಳ್ಕೊಂಬಿಟ್ಟೆ ಅನ್ನೋ ಒಂದು ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು ಸಮಸ್ಯೆದಾಯಕ ತೋರಿಸ್ತಾ ಇದೆ. ಡಿಪ್ರೆಷನ್ಗೆ ಹೋಗಬೇಡಿ, ತುಂಬ ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತಾ ಇದೆ, ಮುಂದಕ್ಕೆ ಒಳ್ಳೆಯದಾಗತ್ತೆ. ಸೊ ತಾಳ್ಮೆ ಇಲ್ಲ ಅಂದರೆ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು, ಮಾನಸಿಕವಾಗಿ ಬಳಲ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ, ಸುಮ್ಮನಿರಿ. ಸೊ ಹಾಗೆ ಸಂತೋಷದ ಟೈಮಲ್ಲಿ ಯಾರಿಗೂ ಏನೂ ಹೇಳ್ಕೊಬೇಡಿ. ಮುಂದೆ ನೀವೇನು ಮಾಡ್ತೀರಾ ಯಾರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನಿರಿ ಸುಮ್ಮನಿರಿ. ಅಕಸ್ಮಾತ್ ಹೇಳ್ಕೊಂಡ್ರೆ ಆ ಕೆಲಸಕ್ಕೆ ಅಡಚಣೆ ಬರ್ಬೋದು, ಅಥವಾ ಶೇರ್ ಮಾಡ್ಕೊಂಡ್ರೆ ಅವ್ರು ಇನ್ನೊಬ್ರಿಗೆ ಅಬ್ಬರಿಸ್ಬೋದು, ಈ ರೀತಿ ತೋರಿಸ್ತಾ ಇದೆ. ಆದರೆ ದುಡ್ಡು ಸಖತ್ತಾಗಿ ಬರುತ್ತೆ, ಎಕ್ಸಲೆಂಟ್ ಮನಿ ಇಯರ್. ಆದರೆ ಖರ್ಚು ಅಷ್ಟೇ ಇರ್ತಕ್ಕಂಥ ತೋರಿಸುತ್ತೆ. ಸ್ವಲ್ಪ ಲಾಸಸ್ಸು ಇರುತ್ತೆ, ಆದರೆ ಒಳ್ಳೆಯದು ಆಗ್ತಕ್ಕಂಥದ್ದು ಇರುತ್ತೆ. ಒಟ್ಟು ತಾಳ್ಮೆಯಿಂದ ಇರಬೇಕು. ನೆಕ್ಸ್ಟು 7 Series ಅವರು ಮೇ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 8 Series ಅವರು ಏಪ್ರಿಲ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 9 Series ಅವರು ಮಾರ್ಚ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ಅವರಿಗೆ ಇರುತ್ತೆ ವರ್ಷ. ತುಂಬ ಖುಷಿ ಸಂತೋಷ ಹೆಚ್ಚಾಗಿರ್ತಕ್ಕಂಥ ವರ್ಷ ತೋರಿಸ್ತಾ ಇದೆ. ಆದರೆ ಪರಿಶ್ರಮದಿಂದ ಕೆಲಸ ಮಾಡಬೇಕು, ತುಂಬ ಎಫರ್ಟಾಗಿ ಕೆಲಸ ಮಾಡಿ, ಸಕ್ಸಸ್ ಗ್ಯಾರಂಟಿ. ಎಫರ್ಟ್ ಇಲ್ಲ ಸಕ್ಸಸ್ ಕಡಿಮೆ ಆಗೋಗ್ಬಿಡುತ್ತೆ ವರ್ಷ. ಚೆನ್ನಾಗಿ ಎಫರ್ಟ್ ಹಾಕಿದ್ರೆ ನೀವು ಅಂದ್ಕೊಂಡೇ ಇರಲ್ಲ, ಆ ಮಟ್ಟಿಗೆ ಚೇಂಜ್ ಆಗುತ್ತೆ. ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಯಾರನ್ನ ಭೇಟಿ ಆಗ್ತೀರಾ, ತುಂಬ ಹೊಸಬ್ರನ್ನೆಲ್ಲ ಪರಿಚಯ ಮಾಡಿಕೊಂಡು ಖುಷಿಯಾಗಿರ್ತಕ್ಕಂಥದ್ದು, ಜ್ಞಾನ ಪಡಿತಕ್ಕಂಥದ್ದು, ಟ್ರಿಪ್ ಹೋಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಹೊಸ ಹವ್ಯಾಸಗಳನ್ನ ಮಾಡ್ಕೊಳ್ತಕ್ಕಂಥ ಕಾಲ. ಏನೋ ಒಂದು ಹೊಸ ಹವ್ಯಾಸ ರೂಢಿಸ್ಕೋತೀರಾ, ಬುಕ್ ಓದ್ತಕ್ಕಂಥದ್ದಾಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಸ್ಪೋರ್ಟ್ಸ್ ಯಾವುದೇ ವಿಚಾರ ಆಗಿರ್ಬೋದು, ಸ್ಪಿರಿಚುವಲ್ ಆಗಿರ್ಬೋದು, ಏನೋ ಒಂದು ಹವ್ಯಾಸಗಳನ್ನ ರೂಢಿಸ್ಕೊಳ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಹಾಗೆ ಅಲ್ಪಕಾಲಿಕ ಆಸಕ್ತಿಗಳು ಹೆಚ್ಚಾಗಿರ್ತಕ್ಕಂಥ ತೋರಿಸ್ತಾ ಇದೆ. ಅಂದರೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಲ್ಲ, ಸಣ್ಣದಾಗಿ ಖರ್ಚು ಮಾಡಿಕೊಂಡು ಅದರಲ್ಲೇ ಖುಷಿ ಪಡ್ತಕ್ಕಂಥದ್ದು, ಕಾಸ್ಟ್ಲಿ ಬಟ್ಟೆಗೆ ಹೋಗಲ್ಲ, ಆ ಡಿಸೈನ್, ಆ ಪ್ಯಾಟರ್ನ್, ಆ ಸ್ಟೈಲ್ ಸಣ್ಣದರಲ್ಲೇ ಎಷ್ಟು ಕಡಿಮೆ ಅಮೌಂಟಲ್ಲಿ ಸಿಗುತ್ತೆ ಅದನ್ನು ಟ್ರೈ ಮಾಡಿ ಹಾಕ್ಕೊಂಡು ಎಂಜಾಯ್ ಮಾಡ್ತಕ್ಕಂಥದ್ದು. ಅದು ಊಟದ ವಿಚಾರ ಆಗಿರ್ಬೋದು, ಡ್ರೆಸ್ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಅಲ್ಪಕಾಲಿಕ ಆಸಕ್ತಿಗಳು ಹೆಚ್ಚಾಗಿರ್ತಕ್ಕಂಥದ್ದು ಇದನ್ನು ಚೆಕ್ ಮಾಡ್ಕೋಬೋದು.
ಸೊ ನೆಕ್ಸ್ಟ್ ಯಾರು 7 Series ಅವರು ಜೂನ್ ತಿಂಗಳಲ್ಲಿ ಹುಟ್ಟಿದ್ದೀರಾ, 8 Series ಅವರು ಮೇ ತಿಂಗಳಲ್ಲಿ ಹುಟ್ಟಿದ್ದೀರಾ, 9 Series ಅವರು ಏಪ್ರಿಲ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ನಿಮ್ಗೆ ಹೆಂಗಿರುತ್ತೆ ವರ್ಷ? ತುಂಬ ಅಬ್ಸ್ಟೇಕಲ್ ಇಯರು. ಎಷ್ಟೇ ಕೆಲಸ ಮಾಡಿದರೂ ಸಕ್ಸಸ್ ಇರಲ್ಲ, ಮೋಸ ಹೋಗ್ತಕ್ಕಂಥ ಸಾಧ್ಯತೆ. ಆದರೆ ಕೆಲಸ ಜಾಸ್ತಿ ಇರುತ್ತೆ ಈ ವರ್ಷ, ವಿಪರೀತ ಪ್ರೆಷರು ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಇದು ತೊಂದರೆಗಳ ವರ್ಷ, ರಿಸ್ಟ್ರಿಕ್ಷನ್ ಹೆಚ್ಚಾಗಿರುತ್ತೆ, ಏನು ಮಾಡೋಕ್ಕೋದ್ರೂ ಫೇಲ್ಯೂರ್ ಜಾಸ್ತಿ ಇರ್ತಕ್ಕಂಥದ್ದು. ನ್ಯೂಮರಾಲಜಿ ಪ್ರಕಾರ 20 to 30% ತೋರಿಸ್ತಾ ಇದೆ. ತಲೆ ಕೆಡಿಸ್ಕೊಬೇಡಿ. ನಿಮ್ಮ ಜಾತಕ ಚೆನ್ನಾಗಿದ್ರು ಇದೇನು ಅಷ್ಟೊಂದು ಎಫೆಕ್ಟ್ ಮಾಡಲ್ಲ, ಒಂದು 30% ಮಾಡುತ್ತೆ. ಜಾತಕನೂ ಚೆನ್ನಾಗಿಲ್ಲ, ಇಲ್ಲೂ ಚೆನ್ನಾಗಿಲ್ಲ, ಹೊಡೆಯುತ್ತೆ. ಸೊ ಇದು 20% ತೊಗೊಳ್ಳಿ, ತಲೆ ಕೆಡಿಸ್ಕೊಬೇಡಿ, ಸಮಾಧಾನವಾಗಿರ್ತಕ್ಕಂಥದ್ದು ಈ ವರ್ಷ ಒಳ್ಳೆಯದಾಗತ್ತೆ. ನೆಕ್ಸ್ಟ್ 7 Series July ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 8 Series June ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 9 Series May ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ನಿಮ್ಗೆ ಹೆಂಗಿರುತ್ತೆ ಈ ವರ್ಷ? ಸಿಕ್ಕಾಬಟ್ಟೆ ಬದಲಾವಣೆ ವರ್ಷ, ಹೊಸ ಹೊಸ ಪ್ರಾರಂಭಗಳಿಗೆ ಎಕ್ಸಲೆಂಟ್ ಇಯರ್. ಬಿಸ್ನೆಸ್ ಸಕ್ಸಸ್ ಜಾಸ್ತಿ, ದುಡ್ಡು ಬರ್ತಕ್ಕಂಥದ್ದು, ಜಾಬ್ ಪ್ರಮೋಷನ್ ಆಗ್ತಕ್ಕಂಥದ್ದು, ಎಲ್ಲ ವಿಚಾರದಲ್ಲೂ ಎಕ್ಸಲೆಂಟ್. ಅಸಂತೋಷದಾಯಕವಾದದ್ದನ್ನು ಬದಲಾಯಿಸ್ತಕ್ಕಂಥ ವರ್ಷ. ನಿಮ್ಗೇನೋ ಒಂದು ಆಸೆ ಇರುತ್ತೆ, ಸೊ ಏನು ಬೇಕಾದ್ರೂ ಆಗ್ಬೋದು, ಖುಷಿ ಪಡ್ತಕ್ಕಂಥ ಇಯರ್ ಅಂತ ತೋರಿಸ್ತಾ ಇದೆ. ಜೀವನ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ, ಮುಂಚೆ ಇದ್ದಿದ್ದಕ್ಕೂ ಈ ವರ್ಷಕ್ಕೂ ಸ್ವಲ್ಪ ಚೇಂಜಸ್ ಬಂದಿರುತ್ತೆ. ಮನೆ ಚೇಂಜ್ ತೋರಿಸ್ತಾ ಇದೆ. ನಾವು ಬಾಡಿಗೆ ಮನೇಲಿದ್ದೀವಿ, ಒಂದು ಒಳ್ಳೆ ರೆಂಟೋ ಲೀಸೋ ಬೇಕು ಹೋಗ್ತೀರಾ, ಇಲ್ಲ ಹೊಸ ಮನೆ ಕಟ್ಟಬೇಕು ಎಕ್ಸಲೆಂಟು, ಇಲ್ಲ ಹೊಸ ಮನೆಗೆ ಹೋಗ್ಬಿಡ್ಬೋದು. ಸೊ ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲಿರೋರ್ಗೂ ದುಡ್ಡು ಬರ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿರೋರ್ಗೂ ದುಡ್ಡು ಬರ್ತಕ್ಕಂಥದ್ದು. ಮತ್ತು ದೇಶ ಬದಲಾವಣೆ ಮಾಡಬೇಕು ಅಂದರೆ ಎಕ್ಸಲೆಂಟ್. ನಾವು ವಿದೇಶಕ್ಕೆ ಹೋಗಬೇಕು, ಅಲ್ಲೇನೋ ಸಾಧನೆ ಮಾಡಬೇಕು, ಜಾಬ್ ಮಾಡಬೇಕು, ಏನೋ ಒಂದು ಮಾಡಬೇಕು, ಎಕ್ಸಲೆಂಟ್ ಇಯರ್. ಅನಿರೀಕ್ಷಿತವಾದದ್ದಕ್ಕೆ ಸಿದ್ಧತೆ ಮಾಡಿಕೊಳ್ಳಬೇಕು. ಹಿಂದೆಂದೂ ಆಗದಿದ್ದ ಸಂಗತಿಗಳು ಸಂಭವಿಸಬಹುದು. ಅಂದರೆ ನೀವು ಅಂದ್ಕೊಂಡೇ ಇರಲ್ಲ, ಸಿದ್ಧತೆ ರೆಡಿಯಾಗಿರಿ ಅಂತ ಹೇಳ್ತದೆ ಫೇಟ್. ನಿಮ್ಮ ಜಾತಕ ಏನಾರ ಚೆನ್ನಾಗಿತ್ತು ಪಟ್ಟರೆ ಇದು ಕಂಬೈನ್ ಆಗಿ ನಿಮ್ದು ಏನೋ ಆಸೆಗಳು ಎಷ್ಟೋ ವರ್ಷದ ಇರುತ್ತೆ, ನೆಕ್ಸ್ಟ್ ಡೇನೇ ನೀವು ಅದಕ್ಕೆ ಪ್ಲ್ಯಾನ್ ಮಾಡ್ಬೋದು, ಟಕ್ಕಂತ ಆಗ್ಬಿಡ್ಬೋದು. ಏನೋ ಕಾರ್ ತೊಗೋಬೇಕು ಅಂತ ಆಸೆ ಇತ್ತು, ದುಡ್ಡಿಲ್ಲ ದುಡ್ಡಿಲ್ಲ, ಯಾವುದೋ ಒಂದು ಲಾಟ್ರಿ ಹೊಡಿತೋ, ಮತ್ತೊಂದು ದುಡ್ಡು ಬಂತೋ, ಏನೋ ಒಂದು ಟಕ್ಕಂತ ತೊಗೊಬಿಡ್ತೀರ ಈ ವರ್ಷ. ಅಷ್ಟು ಅನುಕೂಲಕರವಾಗಿರ್ತಕ್ಕಂಥದ್ದು, ಖುಷಿ ಖುಷಿಯಾಗಿರ್ತಕ್ಕಂಥ ವರ್ಷ ಅದ್ಭುತವಾಗಿ ತೋರಿಸ್ತಾ ಇದೆ. ನೆಕ್ಸ್ಟು 7 Series August ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ, 8 Series July ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 9 Series June ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ನಿಮಗೆ ಹೇಗಿರುತ್ತೆ ವರ್ಷ? ಇದು ಮನೆ ಮತ್ತು ಕುಟುಂಬಕ್ಕಾಗಿ ಅನುಕೂಲಕರ ವರ್ಷ. ಮನೆಯಲ್ಲಿ ಸ್ಪೆಂಡ್ ಮಾಡ್ತಕ್ಕಂಥದ್ದು, ಮನೆಯವ್ರಿಗೋಸ್ಕರ ಮುಡುಪಾಗಿರ್ತಕ್ಕಂಥ ಒಂದು ವರ್ಷ. ಮನೆ ಕಟ್ಟೋದಕ್ಕೆ ತುಂಬ ಎಕ್ಸಲೆಂಟ್ ವರ್ಷ. ಹಾಗೆ ಮದುವೆಗೆ ಶುಭ ಮತ್ತು ಅಶುಭ ಎರಡೂ ತೋರಿಸ್ತಾ ಇದೆ. ಸಂಬಂಧಗಳು ಚೆನ್ನಾಗಿ ಸೆಟ್ ಆದರೆ ಏನು ಗಲಾಟೆ ಇಲ್ದಂಗೆ ಸೂಪರಾಗಿ ನಡೆಯುತ್ತೆ. ಮದುವೆ ವಿಚಾರದಲ್ಲಿ ಏನಾದ್ರು ಒಂಚೂರು ಕಿರಿಕ್ ಬಂದರು ಎಂಗೇಜ್ಮೆಂಟ್ ಆದರೂ ಕಟ್ಟಾಗುತ್ತೆ, ಮದುವೆನೂ ಕಟ್ಟಾಗುತ್ತೆ. ಸಮಸ್ಯೆಗಳು ತೋರಿಸ್ತಾ ಇದೆ. ಡ್ಯುಯಲ್, ಒಂದು ಒಳ್ಳೇದಾಗುತ್ತೆ ಇಲ್ಲ ಕೆಟ್ಟದ್ದಾಗುತ್ತೆ ನೋಡ್ಕೋಬೇಕು ಕರ್ಮಾನುಸಾರ. ಕನ್ಫ್ಯೂಷನ್ ಇಯರ್ ಅಂತ ತೋರಿಸ್ತಾ ಇದೆ. ಏನೋ ಒಂದು ಕೆಲಸ ಮಾಡೋಕೆ ಹೋಗ್ತೀರಾ, ಕನ್ಫ್ಯೂಷನ್, ಇದು ಮಾಡಬೇಕಾ ಬೇಡವಾ, ಅಥವಾ ಅದ್ರ ಬಗ್ಗೆ ತಿಳ್ಕೊಳ್ಳೋದಿಲ್ಲ, ದುಡುಕ್ಬಿಡೋದು, ಮಾಡ್ಬಿಡೋದು, ಪೆಟ್ಟು ತಿಂತಕ್ಕಂಥದ್ದು, ಶತ್ರುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಅಥವಾ ಶತ್ರುಗಳ ಕಾಟದಿಂದ ಬಳಲ್ತಕ್ಕಂಥ ಒಂದು ಇಯರು ತೋರಿಸ್ತಾ ಇದೆ. ಸಂಬಂಧಗಳು ಉತ್ತಮವಾಗಿದ್ದರೆ ಅದ್ಭುತ ವರ್ಷ, ಇಲ್ಲಾಂದರೆ ಕೆಟ್ಟ ವರ್ಷ. ಅಂದರೆ ಎಲ್ಲರ ಜೊತೆನೂ ಪ್ರೀತಿ ಹೆಚ್ಚಾಗ್ತದೆ ವರ್ಷ, ಎಲ್ಲೂ ಕಿರಿಕ್ ಆಗ್ತಾ ಇಲ್ಲ, ಅಷ್ಟು ಸೂಪರಾಗಿ ಸಂಬಂಧಗಳು ಬೆಳೆಯುತ್ತೆ.
ಕಿರಿಕ್ ಬರ್ತಾ ಇದೆ ಆಸ್ತಿ ವಿಚಾರಕ್ಕೋ ದುಡ್ಡಿನ ವಿಚಾರಕ್ಕೋ ಯಾವುದೋ ಒಂದು ವಿಚಾರಕ್ಕೆ ಕೆಲವು ರಿಲೇಟಿವ್ಸೋ ಫ್ರೆಂಡ್ಸಲ್ಲೋ ಕಿರಿಕಿರಿ ಬರ್ತಾ ಇದೆ, ಕಟ್ಟಾಗೋಗ್ಬಿಡುತ್ತೆ ಸಂಬಂಧ. ಕೆಲವು ಸಂಬಂಧಗಳನ್ನ ಉಳಿಸ್ಕೋತೀರಾ, ಕೆಲವೊಂದು ಸಂಬಂಧಗಳನ್ನ ಬಿಸಾಕ್ತೀರಾ, ಅಥವಾ ವಿಧಿನೇ ಕಿತ್ತು ಬಿಸಾಕ್ತಕ್ಕಂಥದ್ದು, ವಿಧಿನೇ ಯಾರು ಬೇಕು ಅವ್ರು ಮಾತ್ರ ಇಟ್ಕೊಳ್ಳಪ್ಪ ಅಂತ ಋಣದ ಪ್ರಕಾರ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ನಿಮ್ಮ ಆಲೋಚನೆ ಜಾಸ್ತಿ ಪ್ರೀತಿಸುವ ಜನರಿಗಾಗೆ ಇರ್ತವೆ. ಯಾವುದೋ ಒಂದು ಹುಡುಗಿ ಮೇಲೆ ಕ್ರಶ್ ಆಯಿತು, ಹುಡುಗನ ಮೇಲೆ ಕ್ರಶ್ ಆಯಿತು, ಅವ್ರದ್ದೇ 24/7 ಥಿಂಕಿಂಗು, ಅಲ್ಲೇ ಆಲೋಚನೆ, ನಿದ್ದೆಯಲ್ಲೂ ಅವಳೇ ಅವನೇ. ಸೊ ಈ ರೀತಿ ನೀವು ಯಾರನ್ನು ಪ್ರೀತಿಸ್ತೀರಾ ಡ್ರೀಮಿ ಹೋಗ್ತಕ್ಕಂಥದ್ದು ಒಂಥರ ಅಲ್ಲಿ ಸುಖ ದುಃಖನೋ, ಆ ದುಃಖ ಬಂದರೂ ಎಂಜಾಯ್ಮೆಂಟು, ಸುಖ ಬಂದರೂ ಎಂಜಾಯ್ಮೆಂಟು, ಅವ್ರ ಬಗ್ಗೆನೇ ಥಿಂಕಿಂಗು, ನಾನು ನೋಡಿದ್ರ ಅವ್ರು ನೋಡಿದ್ರ ಏನಂದ್ರು, ಹಂಗೆ ಅಂದ್ಕೊಂಡ್ರು ಹಿಂಗೆ ಅಂದ್ಕೊಂಡ್ರು, ಸ್ವಲ್ಪ ಅಲ್ಲೇ ಆಲೋಚನೆ ಇರ್ತಕ್ಕಂಥದ್ದು ಈ ವರ್ಷದಲ್ಲಿ ತುಂಬ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ. ಇದನ್ನು ಚೆಕ್ ಮಾಡ್ಕೋಬೋದು ಪಕ್ಕ. ಇವೆಲ್ಲ ಹೆಂಗೆ ಹೆಂಗೆ ನಡೆಯುತ್ತೆ ಅಂದರೆ ನ್ಯೂಮರಾಲಜಿ ಇವೆಂಟು ಅಂದರೆ 20 to 30% but ಕೊಟ್ಟೆ ಕೊಡ್ತಾನೆ ಭಗವಂತ. ನಿಮ್ಗೆ ಅದು ಅನುಭವ ಆಗಬೇಕು ಅಂದರೆ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಇದಾಯ್ತಾ ಇಲ್ವಾ ಅಂತ. ಸೂಪರಾಗಿರುತ್ತೆ. So next last one 7 series September ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 8 Series August ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 9 Series July ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ನಿಮ್ಗೆ ಹೆಂಗಿರುತ್ತೆ ಈ ವರ್ಷ ನೋಡೋಣ. ತುಂಬ ಮೃದು ನಯ ಶಾಂತವಾದ ವರ್ಷ, ತುಂಬ ಸಾಫ್ಟಾಗಿರ್ತೀರ. ಏನೋ ಒಂದು ಕಲಿತಕ್ಕಂಥ ವರ್ಷ ಆಗುತ್ತೆ. ಏನೋ ಪೆಟ್ಟು ಬಿದ್ದಿರ್ಬೋದು, ಮೋಸ ಹೋಗಿ ದೇವ್ರ ಕಡೆ ಹೋಗ್ಬೋದು, ಸ್ಪಿರಿಚುವಲ್ ಕಡೆ ಹೋಗ್ಬೋದು. ಬರೀ ಅಸ್ಟ್ರಾಲಜಿ ವೀಡಿಯೋಸೇ ಈ ವರ್ಷ ಜಾಸ್ತಿ ನೋಡ್ತೀರಾ, ಸ್ಪಿರಿಚುವಲ್ ವೀಡಿಯೋಸೇ ಜಾಸ್ತಿ ನೋಡ್ತೀರಾ, ಮೋಟಿವೇಶನ್ ವೀಡಿಯೋಸೇ ಜಾಸ್ತಿ ನೋಡ್ತೀರಾ. ಏನೋ ಒಂದು ಕಲಿತಕ್ಕಂಥ ಇಯರು ತುಂಬ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ. ಸೊ ಹಾಗೆ ನೀವು ಆಲೋಚಿಸಲು ಹೆಚ್ಚಿನ ಸಮಯದ ಅಗತ್ಯವಿದೆ. ಅಂದರೆ ತುಂಬ ಟೈಮ್ ಕೊಡ್ತಾನೆ ದೇವರು, ನಿನ್ನ ಜೀವನ ಹೆಂಗೆ ಮಾಡಬೇಕು, ಇಲ್ಲಿ ತನಕ ಹೆಂಗೆ ಮಾಡ್ತಿದ್ದೆ, ಏನು ತಪ್ಪು ಮಾಡ್ತಾಯಿದ್ದೆ, ಹೆಂಗೆ ಸರಿ ಮಾಡ್ಕೋಬೇಕು, ಮುಂದೆ ಹೆಂಗೆ ಕಾಲಿಡಬೇಕು, ಒಂದು ಟೈಮ್ ಕೊಡ್ತಾನೆ. ಆ ಟೈಮಲ್ಲಿ ನೀವು ಯೋಚನೆ ಮಾಡಿ ನಿರ್ಧಾರ ಮಾಡಬೇಕು ತೋರಿಸ್ತಾ ಇದೆ. ಹೊಸ ಕಲಿಕೆಗಳು ಮತ್ತು ಶಿಕ್ಷಣ ನಿಮಗೆ ನೆರವಾಗ್ತಕ್ಕಂಥದ್ದು. ನೀವೇನೋ ಡಿಪ್ರೆಷನಲ್ಲಿದ್ದೀರಾ, ಭಗವಂತನೇ ನಿಮಗೆ ಸ್ಪಿರಿಚುವಲ್ ಫ್ರೀ ಗಿಫ್ಟ್ ಈ ವರ್ಷ. ಏ ತಗೊಳಪ್ಪ ಯೂಟ್ಯೂಬಲ್ಲಿ ಇದು ನೋಡು, ಹಾಂ ಚೆನ್ನಾಗಾಗು, ಮನಸ್ಸನ್ನು ರೆಡಿ ಮಾಡ್ಕೋ, ಡಿಪ್ರೆಷನ್ ಹೋಗು. Astrology video, spiritual video, motivation video ತನಗೆ ತಾನೇ ಸಿಕ್ಕಿ ಖುಷಿಯಾಗಿ ಅದನ್ನು ದುಃಖವನ್ನು ಮರಿತಕ್ಕಂಥ ಒಂದು ಇಯರ್ ತೋರಿಸ್ತಾ ಇದೆ. ತಿಳುವಳಿಕೆ ಮತ್ತು ಜ್ಞಾನವನ್ನು ಪಡಿತಕ್ಕಂಥ ತೋರಿಸ್ತಾ ಇದೆ. ತಿಳುವಳಿಕೆ ಜಾಸ್ತಿ ಆಗುತ್ತೆ, ಜ್ಞಾನ ಹೆಚ್ಚಾಗುತ್ತೆ ವರ್ಷ, ವಿಪರೀತ ಜ್ಞಾನ, ಅದು ಯಾವುದೇ ಆಗಿರ್ಬೋದು, ಸ್ಪಿರಿಚುವಲ್ ಆಗಿರ್ಬೋದು, ಹೊಸ ಹೊಸ ಕಲಿಕೆಯ ಜ್ಞಾನ ಆಗಿರ್ಬೋದು, ತಿಳುವಳಿಕೆ ಮೆಚುರಿಟಿ ಸಖತ್ತಾಗುತ್ತೆ. ಮುಂಚೆಯ ನಿಮ್ಮ ಮೆಚುರಿಟಿ ಹೆಂಗಿತ್ತು, ಈ ವರ್ಷ ಮುಗಿದ ಮೇಲೆ ಮೆಚುರಿಟಿ ಹೆಂಗಿರುತ್ತೆ ನೀವು ಚೆಕ್ ಮಾಡ್ಕೋಬೋದು. ತುಂಬ ಮೆಚುರಿಟಿ ಬರುತ್ತೆ. ಈ ಮೆಚುರಿಟಿ ಬರಲಿಕ್ಕೆ ಕಾರಣ ಪೆಟ್ಟು ಬಿದ್ದಿರತಕ್ಕಂಥದ್ದು, ಮೋಸ ಹೋಗಿರ್ತಕ್ಕಂಥದ್ದು, ದುಃಖ ಅನುಭವಿಸಿರ್ತಕ್ಕಂಥದ್ದು. ಇದನ್ನೆಲ್ಲ ಮನುಷ್ಯ ಯಾವಾಗ ಅನುಭವಿಸ್ತಾನೆ, ಜ್ಞಾನ ಅನ್ನೋದು ಹಸಿವು ಥರ ಸರ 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 ಅಂತ ಒಳಗಡೆ ಹೋಗುತ್ತೆ. ಅದು ಮೆಚುರಿಟಿನ ಜಾಸ್ತಿ ಮಾಡ್ತಕ್ಕಂಥದ್ದು. ಈ ವರ್ಷ ತುಂಬ ಲಕ್ ಇಯರ್ ಅಂತ ಹೇಳ್ಬೋದು. ಲಕ್ ಅಂದರೆ ದುಡ್ಡು ಸಿಕ್ಕಿದರೆ ಲಕ್ಕಲ್ಲ, ನಮ್ಮ ಜೀವನದಲ್ಲಿ ನಾವೇನು ತಪ್ಪು ಮಾಡ್ತಾಯಿದ್ದೀವಿ ಅದನ್ನು ಸರಿ ಮಾಡಿಕೊಂಡ್ರೆ ಲಕ್, ಮತ್ತೆ ಆ ತಪ್ಪು ಮಾಡಬಾರ್ದು, ಅದೇ ಲಕ್. ಅದನ್ನು ಒಂದು ಚಾನ್ಸ್ನ ಭಗವಂತ ನಿಮಗೆ ಕೊಡ್ತಾನೆ, ಸರಿ ಮಾಡ್ಕೊಳ್ಳಿ, ಎಕ್ಸಲೆಂಟ್ ಲೈಫ್ ಲಕ್.
ಸೊ ಪ್ರತಿಯೊಂದು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನಿರೀಕ್ಷಿಸಲಾಗುವುದು. ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ದೇವ್ರಿಗೋಸ್ಕರ ಏನಾದರೂ ಕೆಲಸ ಮಾಡೋದು, ಪೂಜೆ ಮಾಡೋದು, ಭಕ್ತಿ ಮಾಡೋದು, ಕೆಲಸ ಮಾಡೋದು, ಸಹಾಯ ಮಾಡೋದು, ಎಕ್ಸಲೆಂಟ್ ಇಯರ್. ಪದಾರ್ಥಗಳ ಗಳಿಕೆಯ ಜೊತೆಗೆ ಆಂತರಿಕ ಪ್ರಜ್ಞೆಯ ಬೆಳವಣಿಗೆ ಆಸಕ್ತಿ ಮೂಡ್ತಕ್ಕಂಥದ್ದು. ನೀವೇನೇನು ತಗೋತಿರೋ ವಸ್ತುಗಳು ಯಾವುದೇ ಆಗಲಿ, ಇದು ತಪ್ಪು ಸರಿನಾ, ಎಷ್ಟು ಖರ್ಚು ಮಾಡಬೇಕು, ಆ ರೀತಿ ಆಂತರಿಕ ಪ್ರಜ್ಞೆಯನ್ನು ಬೆಳೆಸ್ಕೊಂಡು ಜೀವನ ಮಾಡ್ತಕ್ಕಂಥದ್ದು. ನಾನಿಷ್ಟು ದಿನ ಈ ಥರ ಕೆಟ್ಟದಾಗಿದ್ದೆ ಮನಸ್ಸಲ್ಲಿ, ಈ ಥರ ಒಳ್ಳೆಯವನಾಗಬೇಕು, ಅಥವಾ ಇದು ಕೆಟ್ಟ ಚಟ ಇತ್ತು ನನ್ನಲ್ಲಿ ಬಿಟ್ಬಿಡಬೇಕು, ಇಲ್ಲಾಂದರೆ ನಂಗೆ ಕೆಟ್ಟದಾಗುತ್ತೆ, ದೇವ್ರಿಗೆ ಮೋಸ ಮಾಡ್ದಂಗೆ ಆಗುತ್ತೆ, ಎಲ್ಲರಿಗೂ ಮೋಸ ಮಾಡ್ದಂಗೆ ಆಗುತ್ತೆ ಅಂತ ಬಹಳಷ್ಟು ಚೇಂಜಸ್ ಆಗ್ತಕ್ಕಂಥ ಇಯರು ಈ ಇಯರಲ್ಲಿ ತೋರಿಸ್ತಾ ಇದೆ. ಇಷ್ಟು ವೀಕ್ಷಕರೇ, ನಿಮ್ಮ ನಿಮ್ಮ ಸೀರೀಸು, ನಿಮ್ಮ ನಿಮ್ಮ ತಿಂಗಳು ನೋಡ್ಕೊಳ್ಳಿ. 20 to 30% ಭಗವಂತ ಅಲ್ಟಿಮೇಟಾಗಿ ಕೊಡ್ತಾನೆ. ಜಾತಕದಲ್ಲಿ ಇದೇ ಕಾಂಬಿನೇಷನ್ಸ್ ಏನಾದ್ರು ರನ್ ಆಗ್ತಾಯಿದ್ರೆ ಮಿರಾಕಲ್ ಆಗೋಗ್ಬಿಡುತ್ತೆ. ನಾನು ಹೇಳಿರೋದು ಎಷ್ಟೋ ಜನಕ್ಕೆ ಮಿರಾಕಲ್. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.